ಆದಿಯಲ್ಲಿ ದೇವರು ಸೃಷ್ಟಿ ಮಾಡಿದ, ಸೃಷ್ಟಿಯಲ್ಲಿ ದೇವರು ಆದಾಮು ಮಾಡಿದ. ಆದಿಯಲ್ಲಿ ದೇವರು ಸೃಷ್ಟಿ ಮಾಡಿದ, ಸೃಷ್ಟಿಯಲ್ಲಿ ದೇವರು ಆದಾಮು ಮಾಡಿದ. ಆದಾಮರನ್ನು ಆಶೀರ್ವದಿಸಿದ, ಅರಸಿದಂತೆ ಸಂತತಿಯು ಬೆಳೆಯಿತು, ಸಂತಾನದ ಜೊತೆಯಲ್ಲಿ ಪಾಪವೂ ಬೆಳೆಯಿತು. ಪಾಪದಿಂದ ರಕ್ಷಿಸಲು ಆಜ್ಞೆ ಕೊಟ್ಟನು. ಆದಿಯಲ್ಲಿ ದೇವರು ಸೃಷ್ಟಿ ಮಾಡಿದ, ಸೃಷ್ಟಿಯಲ್ಲಿ ದೇವರು ಆದಾಮು ಮಾಡಿದ. ಆಜ್ಞೆಯ ಪಾಲಿಸದೆ ನರ ಹೋದ, ಪ್ರವಾದಿಗಳ ಮೂಲಕ ಎಚ್ಚರಿಸಿದ, ಪ್ರವಾದಿಗಳ ಕೊಂದು ಪಾಪದಲ್ಲಿ ಮೆರೆದರು. ಕೊನೆಯದಾಗಿ ಕಳುಹಿಸಿದನು ಕ್ರಿಸ್ತನನು. ಆದಿಯಲ್ಲಿ ದೇವರು ಸೃಷ್ಟಿ ಮಾಡಿದ, ಸೃಷ್ಟಿಯಲ್ಲಿ ದೇವರು ಆದಾಮು ಮಾಡಿದ. ತಿಳಿಸಿದ ಆತನು ತಂದೆಯ ಮಾತನು, ಅನುಭವಿಸಿದ ಆತ ಕಷ್ಟಗಳನ್ನು, ಬಲಿಯಾದನು ಆತನು ಲೋಕಕ್ಕೋಸ್ಕರ, ಹೂಣಲ್ಪಟ್ಟನು ಸಮಾಧಿಯಲ್ಲಿ. ಆದಿಯಲ್ಲಿ ದೇವರು ಸೃಷ್ಟಿ ಮಾಡಿದ, ಸೃಷ್ಟಿಯಲ್ಲಿ ದೇವರು ಆದಾಮು ಮಾಡಿದ. ಹೇಳಿದಂತೆ ಪುನರುತ್ಥಾನಾದ, ಜಯಿಸಿದ ಮೃತ್ಯುವ ಮೂರು ದಿನದಲ್ಲಿ, ಮನುಷ್ಯರೆಲ್ಲ ನಂಬಬೇಕು ಈ ವಿಷಯವ, ಪಡೆಯಬೇಕು ನಂಬಿಕೆಯಿಂದ ರಕ್ಷಣೆಯ. ಆದಿಯಲ್ಲಿ ದೇವರು ಸೃಷ್ಟಿ ಮಾಡಿದ, ಸೃಷ್ಟಿಯಲ್ಲಿ ದೇವರು ಆದಾಮು ಮಾಡಿದ. ಆದಿಯಲ್ಲಿ ದೇವರು ಸೃಷ್ಟಿ ಮಾಡಿದ, ಸೃಷ್ಟಿಯಲ್ಲಿ ದೇವರು ಆದಾಮು ಮಾಡಿದ.